Hi hello friends, welcome back to my YouTube channel Suma Kannada vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಗೊಂಬೆನ ಸ್ನಾನ ಮಾಡಿಸ್ಬಿಟ್ಟು ಮಲಗಿಸಿದ್ದೀನಿ. ಇವಾಗ ಬೇಗ ಮಲಗಿಸಿದ್ದೀನಿ. ಇವತ್ತು ದೇವ್ರ ಪಾತ್ರೆಗಳೆಲ್ಲ ತೊಳ್ಕೊಬೇಕು, ಹಾಗೆ ಬೇಗ ಪೂಜೆ ಮಾಡ್ಕೋಬೇಕು ಅಂತ ಹೇಳ್ಬಿಟ್ಟು ಅವಳನ್ನ ಬೇಗ ಮಲಗಿಸ್ತಾ ಇದ್ದೀನಿ. ಇವತ್ತು ದೇವ್ರ ಪಾತ್ರೆಗಳನ್ನ ತೊಳೆಯೋದಕ್ಕೆ ನಾನು ಒಂದು ಮೂರು ಥರದ ಪದಾರ್ಥಗಳನ್ನ ತೊಗೊಂಡಿದ್ದೀನಿ. ಒಂದು ಹುಣಸೆಹಣ್ಣು ಮತ್ತು ಉಪ್ಪು, ಹಾಗೆ ಒಂದು ಸ್ವಲ್ಪ ರಂಗೋಲಿ ಪೌಡರು, ನಂತರ ವಿಮ್ ಲಿಕ್ವಿಡ್ನ ತೊಗೊಂಡಿದ್ದೀನಿ. ಫಸ್ಟಲ್ಲಿ ಹುಣಸೆಹಣ್ಣು ಉಪ್ಪಿನ ನೀಟಾಗಿ ತೊಳ್ಕೊತಾ ಇದ್ದೀನಿ. ಇದೇನಂತಂದರೆ ತಾಮ್ರದ ಪಾತ್ರೆ ಇರುತ್ತಲ್ಲ, ಹಿತ್ತಾಳೆ ತಾಮ್ರದ ಪಾತ್ರೆಗಳು ನೀಟಾಗಿ ಪಳಪಳ ಅಂತೇಳಿ ಹೊಳೆಯುತ್ತೆ. ಹಾಗೆ ರಂಗೋಲಿ ಹಿಟ್ಟಿರುತ್ತಲ್ಲ, ರಂಗೋಲಿ ಹಿಟ್ಟಲ್ಲಿ ನಾನು ಎಣ್ಣೆ ಜಿಡ್ಡಾಗಿರುತ್ತಲ್ಲ, ದೀಪ ದೀಪದ ಕೆಳಗೆ ಪ್ಲೇಟ್ಸ್ ಎಲ್ಲ ಇರುತ್ತಲ್ಲ, ಅದನ್ನು ಕೂಡ ಈ ಥರ ರಂಗೋಲಿ ಹಿಟ್ಟನ್ನ ಬಳಸ್ಕೊಂಡ್ಬಿಟ್ಟು ನೀಟಾಗಿ ಉಜ್ಜುತ್ತಾ ಇದ್ದೀನಿ. ಹಾಗಿದ್ದಾಗ ಮಾತ್ರ ಎಣ್ಣೆದು ಗಲೀಜೆಲ್ಲ ಆಗಿರುತ್ತೆ, ಹಾಗೆ ಕಲೆ ಕೂಡ ಆಗಿರುತ್ತಲ್ವ, ಅದು ನೀಟಾಗಿ ಈ ಥರ ರಂಗೋಲಿ ಪೌಡ್ರ್ ಹಾಕಿ ಉಜ್ಜೋದ್ರಿಂದ ನೀಟಾಗಿ ಹೋಗುತ್ತೆ ಅಂತೇಳ್ಬಿಟ್ಟು ದೀಪಕ್ಕೆ ಮತ್ತು ಕಾಮಾಕ್ಷಿ ದೀಪಕ್ಕೆಲ್ಲನೂ ಕೂಡ ರಂಗೋಲಿ ಹಿಟ್ಟಾಕಿ ನೀಟಾಗಿ ಉಜ್ಜುತ್ತಾ ಇದ್ದೀನಿ. ನಂತರ ತೊಳೆದಾದ್ಮೇಲೆ ಅದಕ್ಕೆ ಒಂದು ಸ್ವಲ್ಪ ಹುಣಸೆಹಣ್ಣು ಉಪ್ಪು ಹಾಕಿ ಉಜ್ತಾ ಇದ್ದೀನಿ. ಹುಣಸೆಹಣ್ಣು ಉಪ್ಪು ಹಾಕಿ ಉಜ್ಜಿ ಆದಮೇಲೆ ಸ್ವಲ್ಪ ವಿಮ್ ಲಿಕ್ವಿಡ್ ಲಿಕ್ವಿಡ್ನ ಹಾಕಿಬಿಟ್ಟು ತೊಳಿತಾ ಇದ್ದೀನಿ. ವಿಮ್ ಲಿಕ್ವಿಡ್ ಹಾಕೋದ್ರಿಂದ ನೀಟಾಗಿ ಪಳಪಳ ಅಂತೇಳಿ ಹೊಳೆಯುತ್ತೆ ಅಂತೇಳ್ಬಿಟ್ಟು ವಿಮ್ ಲಿಕ್ವಿಡ್ನ ಹಾಕಿಬಿಟ್ಟು ನೀಟಾಗಿ ಉಜ್ಜುತ್ತಾ ಇದ್ದೀನಿ. ಇದ್ರ ಬದಲು ನೀವು ಪೀತಾಂಬರ ಬರುತ್ತಲ್ಲ, ಅದನ್ನು ಕೂಡ ಯೂಸ್ ಮಾಡ್ಕೋಬೇಕು. ಮಾಡಿಕೊಂಡ್ರೂ ಕೂಡ ಚೆನ್ನಾಗಿ ಹೊಳೆಯುತ್ತೆ. ಇಲ್ಲಿ ನಾನು ಮೂರು ಪದಾರ್ಥಗಳನ್ನ ಆಪ್ಷನ್ ಆಗಿ ತೊಗೊಂಡಿದ್ದೀನಿ. ಬೇಕಿದ್ದರೆ ಹುಣಸೆಹಣ್ಣು ಉಪ್ಪು ತೊಗೋಬೋದು, ಇಲ್ಲ ಅಂತಂದರೆ ರಂಗೋಲಿ ಹಿಟ್ಟು ತೊಗೋಬೋದು, ಇಲ್ಲ ಅಂತಂದರೆ ವಿಮ್ ಲಿಕ್ವಿಡ್. ಈ ಮೂರಲ್ಲಿ ಒಂದನ್ನು ತೊಗೊಂಡ್ಬಿಟ್ಟು ದೇವ್ರ ಪಾತ್ರೆಗಳನ್ನ ತೊಳ್ಕೊಬೋದು. ನೀಟಾಗಿ ಪಳಪಳ ಅಂತೇಳಿ ಹೊಳೆಯುತ್ತೆ. ರಂಗೋಲಿ ಹಿಟ್ಟು ಕೂಡ ಅದರಲ್ಲೂ ಅದರಲ್ಲೂ ಕೂಡ ನೀಟಾಗಿ ವಾಶ್ ಆಗುತ್ತೆ, ನೋಡ್ಬೋದು. ಮೊದಲು ಎಷ್ಟು ಗಲೀಜಾಗಿತ್ತು ಈ ಪ್ಲೇಟ್ಸ್, ತಾಮ್ರದ್ದು ಸಾಮಾನುಗಳು ಅಂತ ಹೇಳ್ಬಿಟ್ಟು, ಇವಾಗ ಎಷ್ಟು ನೀಟಾಗಿ ಪಳಪಳ ಅಂತೇಳಿ ಹೊಳಿತಾ ಇದೆ. ಇವಾಗ ಎಲ್ಲದಕ್ಕಿಂತ ಬೆಸ್ಟು ಹುಣಸೆಹಣ್ಣು ಮತ್ತು ಉಪ್ಪು. ಹಳೆ ಹುಣಸೆಹಣ್ಣು ಇರುತ್ತಲ್ಲ, ಅದು ಬೆಸ್ಟು ಪಾತ್ರೆ ತೊಳೆಯೋದಕ್ಕೆ, ದೇವ್ರ ಪಾತ್ರೆ ಮತ್ತು ಈ ತಾಮ್ರ ಹಿತ್ತಾಳೆ ತೊಳೆಯೋದಕ್ಕೆ ಅದೇ ಬೆಸ್ಟ್ ಅಂತ ಅನಿಸುತ್ತೆ. ಇವಾಗ ದೇವ್ರ ಪಾತ್ರೆ ಎಲ್ಲ ತೊಳೆದಾಯಿತು. ಇವಾಗ ಫೋಟೋಸ್ ಎಲ್ಲ ಒರೆಸ್ಕೊಂಡ್ಬಿಟ್ಟು ದೇವ್ರನ್ನ ರೆಡಿ ಮಾಡಿಕೊಂಡು ಪೂಜೆನ ಮಾಡ್ಕೋಬೇಕು. ನಂತರ ನಾನಿಲ್ಲಿ ಮಧ್ಯಾಹ್ನ ಊಟಕ್ಕೆ ರೆಡಿ ಮಾಡ್ಕೊತೀನಿ. ಬೆಳಗ್ಗೆ ಎಲ್ಲ ತಿಂಡಿ ಆಗಿತ್ತು. ತಿಂಡಿನ ಎಲ್ಲ ಮಾಡಿಬಿಟ್ಟು ಎಲ್ಲ ಪಾತ್ರೆ ಎಲ್ಲ ವಾಶ್ ಮಾಡಿ ಮತ್ತು ಕಸ ಗುಡಿಸಿನೆಲ್ಲ ಒರೆಸಿ ಎಲ್ಲ ಮಾಡಿಕೊಂಡು ಗೊಂಬೆನ ಮಲಗಿಸ್ಬಿಟ್ಟು ಇಲ್ಲಿ ನಾನು ಪೂಜೆ ಮಾಡ್ಕೊತಾ ಇದ್ದೀನಿ. ಅವಳು ಎದ್ದಿದ್ಲು ಅಂತಂದರೆ ನನಗೇನೋ ಕೆಲಸ ಮಾಡೋಕ್ಕೆ ಬಿಡಲ್ಲ, ಅದಕ್ಕೋಸ್ಕರ ಅವಳನ್ನ ಮಲಗಿಸ್ಬಿಟ್ಟೆ ನಾನು ಎಲ್ಲ ಕೆಲಸಗಳನ್ನ ಮಾಡ್ಕೊತೀನಿ. ಈ ಥರ ದೇವ್ರ ಕೆಲಸಗಳನ್ನ ಮಾಡುವಾಗ ಅವಳನ್ನ ಮಲಗಿಸಿರ್ತೀನಿ ಯಾವಾಗಲೂ. ಇಲ್ಲ ಅಂತಂದರೆ ಏನಾದರೂ ಎಳೆಯೋದು, ಬೀಳಿಸೋದು, ಅದು ಕೊಡು ಇದು ಕೊಡು ಅಂತ ಹೇಳ್ತಿರ್ತಾಳೆ. ಅದಕ್ಕೋಸ್ಕರ ಏನಾದ್ರು ಕೊಟ್ಟು ಹೊಡೆದಾಕಿದ್ರೆ ಅಂತೇಳ್ಬಿಟ್ಟು ಯಾವ ಈ ಥರ ಅವಳನ್ನ ಮಲಗಿಸ್ಬಿಟ್ಟು ನಾನು ದೇವ್ರ ಪೂಜೆನ ರೆಡಿ ಮಾಡ್ಕೊತೀನಿ. ಇಲ್ಲಿ ಐದು ಎಲೆ ತೊಗೊಂಡಿದ್ದೀನಿ ಕಳಸಕ್ಕೆ. ನಾನು ಐದು ಎಲೆ ತೊಗೊಂಡ್ಬಿಟ್ಟು ಅದು ನೀಟಾಗಿ ವಾಶ್ ಮಾಡಿದ್ದೀನಿ. ಎಲೆ ತಗೊಳ್ಳುವಾಗ ನೀಟಾಗಿ ಚಾಯ್ಸ್ ಮಾಡಿಕೊಂಡು ಇಟ್ಕೋಬೇಕು. ಒಂದು ತೂತಾಗಿರ್ಬೋದು, ಹರಿದಿರ್ಬೋದು, ಹುಳ ಹಿಡಿದಿರ್ಬೋದು, ಈ ಥರ ಏನೂ ಕೂಡ ಆಗದಿರೋ ನೀಟಾಗಿರಬೇಕು ಎಲೆಗಳು. ಚೆನ್ನಾಗಿರೋ ಎಲೆಗಳನ್ನ ಕಳಸಕ್ಕೆ ಇಡಬೇಕು ಅಂತ ಹೇಳ್ತಾರೆ, ಒಳ್ಳೆಯದಾಗುತ್ತೆ ಅಂತ ಹೇಳ್ಬಿಟ್ಟು. ಇವಾಗ ಪೂಜೆಗೆ ಒಂದೊಂದಾಗಿ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ದೀಪಗಳನ್ನ ಒರೆಸ್ಕೊಂಡ್ಬಿಟ್ಟು ಫಸ್ಟ್ ಈ ಥರ ಒಣ ಬಟ್ಟೆಯಲ್ಲಿ ಒರೆಸ್ಕೊಂಡ್ಬಿಟ್ಟು ನಂತರ ಬತ್ತಿ ಎಲ್ಲ ಹಾಕಿ ಎಣ್ಣೆ ಹಾಕಿಬಿಟ್ಟು ದೀಪಗಳನ್ನ ಹಚ್ಕೊತೀನಿ. ಹಚ್ಕೊಂಡ್ಬಿಟ್ಟು ಪೂಜೆನ ಮಾಡ್ಕೊತೀನಿ. ನೆಕ್ಸ್ಟ್ ಈ ಥರ ಪೂಜೆ ಮಾಡಿದಾಗ ನೈವೇದ್ಯಕ್ಕೆ ನಾನು ಏನು ಮಾಡ್ತೀನಿ ಅಂತ ಹೇಳ್ಬಿಟ್ಟು ನೆಕ್ಸ್ಟ್ ಬರುವಂಥ ವ್ಲಾಗ್ಸಲ್ಲಿ ಶೇರ್ ಮಾಡ್ಕೊತೀನಿ. ನಿಮ್ಗೆ ಬೇಕು ಅಂತಂದರೆ ಕಾಮೆಂಟ್ ಮೂಲಕ ತಿಳಿಸಿ, ನೈವೇದ್ಯದ ರೆಸಿಪಿಗಳನ್ನ ನಾನು ಕೂಡ ಶೇರ್ ಮಾಡ್ಕೊತೀನಿ. ಸಿಂಪಲ್ಲಾಗಿ ಪೂಜೆನ ಮಾಡಿ ಆಯಿತು. ಇವಾಗ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಣ ಅಂದ್ಕೊಂಡೆ, ಅಷ್ಟರೊಳಗೆ ಗೊಂಬೆ ಕೂಡ ಎದ್ಬಿಟ್ಲು.
ಹ್ಞೂ ಚಪಾತಿ ಏನು ಬೇಕು? ಚಪಾತಿ, ರೈಸ್, ಅನ್ನ, ಅನ್ನ, ಅನ್ನ ಬೇಕಾ? ಅನ್ನ, ಚಪಾತಿ, ಅನ್ನ ಬೇಡ, ಅನ್ನ ಕೊಡೋಣ. ಚಪಾತಿ ನೀಟಾಗಿ ಕುತ್ಕೋಬೇಕಪ್ಪ, ನೀಟಾಗಿ ಕೂತ.
ಗೊಂಬೆಗೆ ಅನ್ನಕ್ಕಿಂತ ಈ ಥರ ಚಪಾತಿ ಇದ್ಬಿಟ್ರೆ ಏನೂ ಕೇಳಲ್ಲ ಅವಳು, ಚಪಾತಿ ಅಂತ ಇರ್ತಾಳೆ ಅಷ್ಟೇ. ಅವಳಿಗೆ ಒಂದು ಅರ್ಧ ಚಪಾತಿನ ಸಣ್ಣ ಸಣ್ಣ ಪೀಸ್ ಮಾಡಿಬಿಟ್ಟು ಒಂದು ಸ್ವಲ್ಪ ತುಪ್ಪ ಕೊಟ್ಟಿದ್ದೀನಿ. ನೋಡ್ಬೋದು, ಅವಳು ಸ್ವಂತವಾಗಿ ತಿಂತಾಯಿದ್ಲು. ಸಂಜೆ ಆಗಿತ್ತು, ಮಳೆ ಬರೋ ಥರ ಇತ್ತು. ಒಂದು ಸ್ವಲ್ಪ ಮಂಡಕ್ಕಿ ಎಲ್ಲ ಫ್ರೈ ಮಾಡಿಕೊಟ್ಟಿದ್ದೆ. ಹಸ್ಬೆಂಡ್ಗೆ ಈ ಥರ ಉಪ್ಪುಗಡಲೆ ಇರುತ್ತಲ್ಲ, ಅದು ಅವ್ರಿಗೆ ತುಂಬ ಇಷ್ಟ, ಮಾಡಿಕೊಡು ಅಂತ ಇದ್ದರು. ಅದಕ್ಕೆ ಇಲ್ಲಿ ಕಡಲೆಕಾಳಿತ್ತು, ಅದಕ್ಕೆ ಒಂದು ಸ್ವಲ್ಪ ಕಡಲೆಕಾಳು ಅಂದರೆ ಒಂದು ಬೌಲ್ ಕಡಲೆಕಾಳು ತೊಗೊಂಡಿನಿ. ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಅದನ್ನ. ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಚೆನ್ನಾಗಿ ಫ್ರೈ ಮಾಡಿದ್ವಿ ಅಂತಂದಾಗ ಕಡಲೆ ಅಂದರೆ ಸಿಪ್ಪೆ ಎಲ್ಲ ಓಪನ್ ಆಗುತ್ತೆ. ಆವಾಗ ನೀಟಾಗಿ ಕಡಲೆ ಬೆ ಫ್ರೈ ಆಗಿದೆ ಅಂತ ಹೇಳ್ಬಿಟ್ಟು ನಂತರ ಕಡಲೆನ ಒಂದು ಪ್ಲೇಟಿಗೆ ಹಾಕ್ಕೊಂಡ್ಬಿಟ್ಟು ಅದಕ್ಕೆ ಒಂದು ಸ್ವಲ್ಪ ಉಪ್ಪು ಮತ್ತು ಖಾರದ ಪುಡಿನ ಹಾಕಿದ್ದೀನಿ. ಉಪ್ಪು ಖಾರದ ಪುಡಿ ಹಾಕಿ ಆದಮೇಲೆ ಅದನ್ನ ನೀಟಾಗಿ ಒಂದು ಸ್ವಲ್ಪ ನೀರಾದರೂ ಆಯಿತು, ಇಲ್ಲ ಒಂದು ಸ್ವಲ್ಪ ಆಯಿಲ್ ಆದರೂ ಆಯಿತು, ಕೈಗೆ ಹಚ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಇಲ್ಲ ಅಂತಂದರೆ ಅದು ಕಡಲೆಕಾಳಿಗೆ ಅಂಟೋದಿಲ್ಲ ಖಾರ ಮತ್ತು ಉಪ್ಪು. ಅದಕ್ಕೋಸ್ಕರ ನೀಟಾಗಿ ಒಂದು ಸ್ವಲ್ಪ ಉಪ್ಪಾದರೂ ಒಂದು ಸ್ವಲ್ಪ ನೀರಾದರೂ ಆಯಿತು, ಇಲ್ಲ ಅಂತಂದರೆ ಒಂದು ಸ್ವಲ್ಪ ಎಣ್ಣೆ ಆದರೂ ಆಯಿತು, ನೀಟಾಗಿ ಹಚ್ಬಿಟ್ಟು ಮಿಕ್ಸ್ ಮಾಡ್ಕೋಬೇಕು.
ಸಾಕು.
ಬಿದ್ಲು ಬಿದ್ಲು ಇಡಿ.
ತಡಿ, ಇಡು, ಕೆಳಗಿಡು, ಕೆಳಗಿಡು, ಜೊತೆ ಮನೆ ಕೆಳಗಿಡು. ಪಾಪ ಕೃಷ್ಣ ನೋಡಿ ಮಲಗಿದಾನೆ. ಉಂಟು ಬಗ್ಗಿಂಗೆಲ್ಲ ಅಲ್ಲಿ.
ರಾತ್ರಿ ಊಟಕ್ಕೆ ನಾನಿಲ್ಲಿ ತಿಳಿ ಸಾರು ಮಾಡಿದ್ದೀನಿ. ಟೊಮೆಟೊ ಹಣ್ಣು ಹಾಕ್ಬಿಟ್ಟು ತಿಳಿ ಸಾರು ಮಾಡಿದ್ದೀನಿ. ತುಂಬ ಚೆನ್ನಾಗಿತ್ತು, ತುಂಬ ರುಚಿಯಾಗಿ ಕೂಡ ಇತ್ತು. ರೈಸಿಗೆ ತುಂಬ ಚೆನ್ನಾಗಿ ಕಾಂಬಿನೇಷನ್ ಆಗಿತ್ತು ಇದು. ನಿಮಗೆ ಈ ಥರ ಸಾಂಬಾರು ಬೇಕು ಅಂದರೆ ನನಗೆ ಕಾಮೆಂಟ್ ಮೂಲಕ ತಿಳಿಸಿ. ನೆಕ್ಸ್ಟ್ ಬರುವಂಥ ವ್ಲಾಗ್ಸಲ್ಲಿ ತಿಳಿ ಸಾರು ಮಾಡೋದು ಹೇಗೆ ಅಂತೇಳ್ಬಿಟ್ಟು ಶೇರ್ ಮಾಡ್ಕೊತೀನಿ. ಏನು ಮಾಡೋಕ್ಕೆ ಇಂಟ್ರೆಸ್ಟ್ ಇಲ್ಲ ಅಂತಂದಾಗ ಈ ಥರ ತಿಳಿ ಸಾರು ಮಾಡ್ಕೊಂಡ್ವಿ ಅಂತಂದರೆ ಹೆಲ್ತಿ ಕೂಡ ಒಳ್ಳೆಯದು, ಹಾಗೆ ಟೈಮ್ ಕೂಡ ಸೇವ್ ಆಗುತ್ತೆ, ಬೇಗ ಕೂಡ ಅಡುಗೆ ಆಗುತ್ತೆ. ಶುಕ್ರವಾರ ಬೆಳಗ್ಗೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಕೆಲಸ ಎಲ್ಲ ಮುಗಿಸ್ಕೊಂಡ್ಬಿಟ್ಟು ಇವಾಗ ತಿಂಡಿ ರೆಡಿ ಮಾಡೋಣ ಅಂತೇಳಿ ಪ್ರಿಪೇರ್ ಮಾಡ್ಕೊತಾ ಇದ್ದೀನಿ. ಬೆಳಗ್ಗೆ ಎಲ್ಲ ಕೆಲಸಗಳು ಕೂಡ ಆಯಿತು. ಹಾಗೆ ಮೆಂತ್ಯ ಸೊಪ್ಪಿನ ಬಾತ್ ಮಾಡೋಣ ಅಂತೇಳ್ಬಿಟ್ಟು ರೆಡಿ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಮೆಂತ್ಯ ಸೊಪ್ಪಿತ್ತು ಒಂದು ಸ್ವಲ್ಪ, ಅದನ್ನ ನೀಟಾಗಿ ಸೋಸ್ಕೊಂಡ್ಬಿಟ್ಟು ಅದನ್ನ ಕಟ್ ಮಾಡಿಕೊಂಡು ನೀರಲ್ಲಿ ನೆನೆಸಿಡ್ತಾ ಇದ್ದೀನಿ. ಇಲ್ಲಿ ಒಂದು ಕುಕ್ಕರ್ ಇಟ್ಕೊಂಡಿದ್ದೀನಿ. ಕುಕ್ಕರ್ಗೆ ಒಂದು ಸ್ವಲ್ಪ ಎಣ್ಣೆ ಹಾಗೆ ಒಂದು ಸ್ವಲ್ಪ ತುಪ್ಪನ ಹಾಕ್ಕೊಂಡಿದ್ದೀನಿ. ಸೊಪ್ಪು ಬಿಡಿಸ್ಕೊತಾ ನಾನು ಈರುಳ್ಳಿ, ಟೊಮೆಟೊ ಹಾಗೆ ಮೆಣಸಿನ್ಕಾಯಿ ಕೂಡ ಕಟ್ ಮಾಡಿಟ್ಕೊಂಡಿದ್ದೆ. ಎರಡು ಈರುಳ್ಳಿ ಹಾಗೆ ಒಂದೆರಡು ಟೊಮೆಟೊ, ಒಂದು ನಾಲ್ಕರಿಂದ ಐದು ಹಸಿಮೆಣ್ಸಿನ್ಕಾಯಿನ ಕಟ್ ಮಾಡಿಟ್ಕೊಂಡಿದ್ದೀನಿ. ಇಲ್ಲಿ ಕುಕ್ಕರ್ಗೆ ಎಣ್ಣೆ ಎಲ್ಲ ಬಿಸಿ ಆದಮೇಲೆ ಚಕ್ಕೆ, ಏಲಕ್ಕಿ, ಲವಂಗ ಹಾಗೆ ಒಂದು ಪಲಾವ್ ಎಲೆ ಹಾಕ್ಕೊತಾ ಇದ್ದೀನಿ.
ಸ್ಪೈಸಸ್ ಎಲ್ಲ ಹಾಕಿ ಆದಮೇಲೆ ಈರುಳ್ಳಿ ಹಾಗೆ ಮೆಣಸಿನ್ಕಾಯಿ, ಟೊಮೆಟೊ ಕೂಡ ಹಾಕ್ತಾಯಿದ್ದೀನಿ. ಇಲ್ಲಿ ಫಸ್ಟು ಈರುಳ್ಳಿ ಮೆಣಸಿನ್ಕಾಯಿ ಚೆನ್ನಾಗಿ ಫ್ರೈ ಆಗಬೇಕು. ನಂತರ ಟೊಮೆಟೊ ಹಣ್ಣು ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ಮೆಂತ್ಯ ರೈಸ್ಗೆ ನಾವು ಬಟಾಣಿ ಕೂಡ ಹಾಕ್ಕೋಬೋದು. ನನ್ನ ಹತ್ರ ಬಟಾಣಿ ಇಲ್ಲ, ಅದಕ್ಕೋಸ್ಕರ ಸ್ಕಿಪ್ ಮಾಡಿದ್ದೀನಿ. ನಿಮ್ಮ ಹತ್ರ ಇತ್ತು ಅಂತಂದರೆ ಬಟಾಣಿ ಕೂಡ ಆ್ಯಡ್ ಮಾಡ್ಕೊಳ್ಳಿ. ಇಲ್ಲಿ ಈರುಳ್ಳಿ, ಟೊಮೆಟೊ, ಮೆಣಸಿನ್ಕಾಯಿ ನೀಟಾಗಿ ಫ್ರೈ ಆಗಿದೆ. ಇದಕ್ಕೆ ನಾನಿಲ್ಲಿ ಒಂದೂವರೆ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾಯಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಆದಮೇಲೆ ಚೆನ್ನಾಗಿ ಅದು ರಾ ಸ್ಮೆಲ್ ಹೋಗೋ ತನಕ ಫ್ರೈ ಮಾಡ್ಕೊಂಡ್ಬಿಟ್ಟು ನಂತರ ನಾನು ಡ್ರೈ ಸ್ಪೈಸಸ್ ಪೌಡರ್ನ ಹಾಕ್ತಾಯಿದ್ದೀನಿ. ಇಲ್ಲಿ ಸ್ಪೈಸಸ್ ಪೌಡರ್ ಬಂದುಬಿಟ್ಟು ಗರಂ ಮಸಾಲ, ಧನಿಯಾ ಪೌಡರು, ಜೀರಾ ಪೌಡರು ಹಾಗೆ ಒಂದು ಸ್ವಲ್ಪ ಅರಶಿನ ಪುಡಿನೂ ಹಾಕ್ಕೊಂಡಿದ್ದೀನಿ. ಇಲ್ಲಿ ಮೆಣಸಿನ್ಕಾಯಿ ಅಂದರೆ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀವಲ್ಲ, ಅದಿಲ್ಲ ಅಂತಂದರೆ ಖಾರದ ಪುಡಿ ಕೂಡ ಇದೇ ಟೈಮಲ್ಲೇ ಹಾಕ್ಕೋಬೋದು. ಇಲ್ಲಿ ನಾನು ಹಸಿಮೆಣ್ಸಿನ್ಕಾಯಿ ಹಾಕ್ ಹಾಕಿರೋದ್ರಿಂದ ಖಾರದ ಪುಡಿನ ಸ್ಕಿಪ್ ಮಾಡ್ಕೊಂಡಿದ್ದೀನಿ. ಕೆಲವೊಂದು ಸಾರಿ ನಾನು ಖಾರದ ಪುಡಿನೂ ಹಾಕ್ಕೋತೀನಿ, ಕೆಲವೊಂದು ಸಾರಿ ಈ ಥರ ಹಸಿಮೆಣ್ಸಿನ್ಕಾಯಿ ಕೂಡ ಹಾಕ್ಕೋತೀನಿ. ಪೌಡರ್ ಸ್ಪೈಸಸ್ ಎಲ್ಲ ಹಾಕಿ ಆದಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅದು ಎಣ್ಣೆ ಬಿಟ್ಕೊಳ್ಳೋ ತನಕ ಮಿಕ್ಸ್ ಆಯಿತು ಅಂದಾಗ ತೊಳೆದು ಹೆಚ್ಚಿಟ್ಕೊಂಡಿರುವಂಥ ಮೆಂತ್ಯ ಸೊಪ್ಪು ಕೂಡ ಇದೇ ಟೈಮಲ್ಲೇ ಹಾಕ್ಕೊಂಡ್ಬಿಟ್ಟು ಅದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನಂತರ ನಾನು ಒಂದೂವರೆ ಗ್ಲಾಸಷ್ಟು ಅಕ್ಕಿನ ತೊಳೆದಿಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೀರನ್ನು ಆ್ಯಡ್ ಮಾಡ್ದೇನೆ ಇವಾಗ ಸ್ಪೈಸಸ್ಸು ಮತ್ತು ಈ ಥರ ಅಕ್ಕಿ ಎಲ್ಲ ಮಿಕ್ಸ್ ಮಾಡ್ಕೊತಾ ಇದ್ದೀನಿ.
ನಂತರ ಇದಕ್ಕೆ ಎರಡೂವರೆ ಇಲ್ಲ ಮೂರು ಗ್ಲಾಸಷ್ಟು ನೀರನ್ನು ಆ್ಯಡ್ ಮಾಡ್ಕೊತೀನಿ. ನೀರು ಆ್ಯಡ್ ಆದಮೇಲೆ ಒಂದು ಸ್ವಲ್ಪ ಉಪ್ಪು ರುಚಿಗೆ ನೋಡ್ಕೊಂಡ್ಬಿಟ್ಟು ಉಪ್ಪನ್ನು ಹಾಕಿಬಿಟ್ಟು ಲಿಡ್ನ ಕ್ಲೋಸ್ ಮಾಡ್ತಾಯಿದ್ದೀನಿ. ಇದು ಮೂರು ವಿಷಲ್ನ ತೆಗೆಸ್ಕೊತೀನಿ ನಾನು. ಮೂರು ವಿಷಲ್ನ ತೆಗೆಸ್ಕೊಂಡ್ಬಿಟ್ಟು ಪ್ರೆಷರೆಲ್ಲ ಕಡಿಮೆ ಆದಮೇಲೆ ಲಿಡ್ನ ಓಪನ್ ಮಾಡ್ತಾಯಿದ್ದೀನಿ. ನೋಡ್ಬೋದು ಎಷ್ಟು ಚೆನ್ನಾಗಾಗಿದೆ ಅಂತೇಳ್ಬಿಟ್ಟು. ತುಂಬಾ ಚೆನ್ನಾಗಿತ್ತು ಮೆಂತ್ಯ ರೈಸು. ನಂತರ ಇದನ್ನ ಒಂದು ಸ್ಪೂನ್ ತೊಗೊಂಡ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನಿಧಾನಕ್ಕೆ ಮಿಕ್ಸ್ ಮಾಡ್ಕೋಬೇಕಿದನ್ನ. ಈ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಹಾಗೆ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ನಾನು ನೆಕ್ಸ್ಟು ಹಾಕುವಂಥ ವ್ಲಾಗ್ಸ್ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಜೊತೆಗೆ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ಹೇಗಿದೆ ಅಂತೇಳಿ ಕಾಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆ ಲೈಕ್ ಮಾಡೋದನ್ನ ಕೂಡ ಮರಿಬೇಡಿ. ಇಲ್ಲಿಗೆ ಈ ನನ್ನ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಸಿಗೋಣ ಮತ್ತೆ ಹೊಸ ವ್ಲಾಗಲ್ಲಿ. ಅಲ್ಲಿ ತನಕ ನನ್ನ ವ್ಲಾಗ್ಸ್ ನೋಡ್ತಾ ನನಗೆ ಸಪೋರ್ಟ್ ಮಾಡ್ತಾಯಿರಿ. Keep watching, stay tune, bye bye.